ನಗರಕ್ಕೆ ಕುಡಿಯುವ ನೀರಿನ ಪೂರೈಕೆಗಾಗಿ ಮುಂದಿನ 25 ವರ್ಷಗಳ ದೂರದೃಷ್ಟಿಯ ಚಿಂತನೆ ನಡೆಸಿ 42 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕನ್ನಂಪಲ್ಲಿ ಕೆರೆ, 80 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನೆಕ್ಕುಂದಿ ಕೆರೆಗಳ ನೀರಿನ ಅಭಿವೃದ್ಧಿಗೆ ಯೋಜನೆ ರೂಪಿಸಲಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾ ಎಂಸಿ ಸುಧಾಕರ್ ತಿಳಿಸಿದರು. ನಗರದಲ್ಲಿ ತಾಲೂಕು ಆಡಳಿತ ಮತ್ತು ಪೌರಾಡಳಿತ ಇಲಾಖೆ ಶನಿವಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ 30.46 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಪ್ರಸ್ತುತ ನಗರಕ್ಕೆ ಕುಡಿಯುವ ನೀರನ್ನು ಪೂರೈಸುತ್ತಿರುವ ಕನ್ನಂಪಲ್ಲಿ ಕೆರೆಯಲ್ಲಿ ಹೂಳು ತೆಗೆದು ನೀರಿನ ಸಂಗ್ರಹಣಾ ಸಾಮರ್ಥ್ಯವನ್ನು ಹೆಚ್ಚಿಸಲಾಗುವುದು. 309 ಲಕ್ಷ ಮಂಜೂರಾಗಿದ್ದು ಟೆಂಡರ್ ಪ್ರಕ್ರಿಯೆ ನಡೆಯುತ್ತಿದೆ. ಇನ್ನು 12 ಕೋಟಿ ಅಗತ್ಯ ಇದೆ ಎಂದು ಅಧಿಕಾರಿಗಳು ಅಂದಾಜು ಪಟ್ಟಿಯನ್ನ ನೀಡಿದ್ದಾರೆ. ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಅವರು ಹೆಚ್ಚುವರಿ 12 ಕೋಟಿ ರೂಪಾಯಿ ಮಂಜೂರು ಮಾಡಿಸುವ ಭರವಸೆ ಕೊಟ್ಟಿದ್ದಾರೆ ಎಂದು ತಿಳಿಸಿದರು. ನಗರದ ಮತ್ತೊಂದು ಭಾಗದ ನೆಕ್ಕುಂದಿ ಕೆರೆ ಅಭಿವೃದ್ಧಿಗೂ ಅಮೃತ್ ಯೋಜನೆಯಲ್ಲಿ 35 ಕೋಟಿ ರೂಪಾಯಿ ಮಂಜೂರಾಗಿದೆ. ಐಐಎಸ್ಸಿ ಅಧಿಕಾರಿಗಳು ಸಮೀಕ್ಷೆ ನಡೆಸಿ 2050ರ ಸಾಲಿನವರೆಗೂ ಗಮನದಲ್ಲಿರಿಸಿಕೊಂಡು ಕೆರೆಯನ್ನ ದೊಡ್ಡದು ಮಾಡಬೇಕು. ಮುಂದೆ ಎತ್ತಿನಹೊಳೆ ಯೋಜನೆಯ ನೀರು ಬಂದಾಗ ಸಂಗ್ರಹಣೆಗೆ ಅವಕಾಶವಿರಬೇಕು. ಹೀಗಾಗಿ ಇನ್ನೂ 45 ಕೋಟಿ ರೂಪಾಯಿ ಅಗತ್ಯವಿದೆ ಎಂದು ತಿಳಿಸಿದ್ದಾರೆ. ಹೆಚ್ಚಿನ ಅನುದಾನ ಅಭಿವೃದ್ಧಿ ಇಲಾಖೆ ಸಚಿವರು ಮಂಜೂರು ಮಾಡಿದ್ದಾರೆ. ಶೀಘ್ರದಲ್ಲೇ ಟೆಂಡರ್ ಪ್ರಕ್ರಿಯೆ ಆರಂಭವಾಗಲಿದೆ ಎಂದರು. ಭಕ್ತರಹಳ್ಳಿ ಅರಸೀಕೆರೆಯ ಕೆಳಹಂತದಲ್ಲಿ ಮತ್ತೊಂದು ಡ್ಯಾಂ ನಿರ್ಮಿಸಿ ನೀರಿನ ಸಂಗ್ರಹಣಾ ಸಾಮರ್ಥ್ಯವನ್ನು ಹೆಚ್ಚಿಸಲು ಯೋಜನೆ ತಯಾರಿಸಲಾಗಿದೆ. ಈಗ 37 ಎಂಎಲ್ಡಿ ನೀರು ಸಂಗ್ರಹಣೆಯ ಅಗತ್ಯ ಆಗುತ್ತಿದೆ. ಇದನ್ನ 100 ಎಂಎಲ್ಡಿ ಸಾಮರ್ಥ್ಯಕ್ಕೆ ಹೆಚ್ಚಿಸಲು ಸಣ್ಣ ನೀರಾವರಿ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಸಣ್ಣ ನೀರಾವರಿ ಇಲಾಖೆಯಿಂದ ಸಾಧ್ಯವಾಗದಿದ್ದರೆ ವಿಶ್ವೇಶ್ವರಯ್ಯ ನೀರಾವರಿ ಅಭಿವೃದ್ಧಿ ನಿಗಮದಿಂದ ಅನುದಾನ ಮಂಜೂರು ಮಾಡಿಸಲಾಗುವುದು ಎಂದು ಹೇಳಿದರು. ವಿಧಾನ ಪರಿಷತ್ತಿನ ಸದಸ್ಯ ಎಂಎಲ್ ಅನಿಲ್ ಕುಮಾರ್, ನಗರಸಭೆ ಸದಸ್ಯರಾದ ಅಕ್ಷಯ್, ಹರೀಶ್, ಜಗದೀಶ್ ಮಾತನಾಡಿದರು. 50 ಮಂದಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ, ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನ ವಿತರಣೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿಗಳನ್ನು ವಿತರಿಸಿದರು. ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ಉಪಾಧ್ಯಕ್ಷೆ ಕೆ ರಾಣಿಯಮ್ಮ, ನಗರ ಯೋಜನಾ ಕೋಶದ ಯೋಜನಾ ನಿರ್ದೇಶಕಿ ಕೆ ಮಾಧವಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್ ಶ್ರೀನಾಥ್ ಬಾಬು, ತಹಶೀಲ್ದಾರ್ ಸುದರ್ಶನ್ ಯಾದವ್, ಪೌರಾಯುಕ್ತ ಜಿಎನ್ ಚಲಪತಿ, ನಗರಸಭೆಯ ಸದಸ್ಯರು ಭಾಗವಹಿಸಿದ್ದರು.
ಇಲ್ಲ ಇದ್ದಾರಪ್ಪ, ಇಲ್ಲ ಅಧ್ಯಕ್ಷರು ಬೆವರಿರೋ ಕಡೆ ಅಧ್ಯಕ್ಷರು.
ಚಪ್ಪಾಳೆ ಬರಲಿ ಎಲ್ಲ. ಅನಿತಾ, ನೆಕ್ಸ್ಟ್ ಅನಿತಾ ಯಾರು? ಅದಾದ್ಮೇಲೆ ದೇವರ ಶಾಂತಮ್ಮ. ಪಿ ಶಿವಣ್ಣ ಯಾರಿದ್ದಾರೆ? ಶಿವಣ್ಣ. ಗಾಯತ್ರಿ, ಗಾಯತ್ರಿ ಯಾರು? ಸರಸ್ವತಿ.
ಯುವನೆಯ ಮಮಕಾರ, ಶಾಸನ ಸಭೆಗೆ ಶೃಂಗಾರ, ಈ ಕ್ಷೇತ್ರದ ಜನತೆಯ ಮಮಕಾರ, ಶಾಸನ ಸಭೆಗೆ ಶೃಂಗಾರ, ಪ್ರಜಾಪ್ರಭುತ್ವದ ಸಾಕಾರ, ಯುವನೇ ಸುಧಾಕರ. ಹಸಿರು ಗಿಡ ಮರ ಎಲ್ಲರ ಉಸಿರು, ಮನೆ ಮನೆಯಲ್ಲೂ ಎಲ್ಲೂ ನಿನ್ನ ಹೆಸರು, ಮನೆ ಮನೆಯಲ್ಲೂ ನಿನ್ನ ಹೆಸರು. ಜಯವಾಗಲಿ ಈ ಜನಗಳ ಕನಸಿಗೆ ಉದಿ.
ಜೈ ಬೋಲೋ ಆಂಜನೇಯ ರೆಡ್ಡಿ ಕಿ ಜೈ, ಸೀತಾರಾಮ ಕಿ ಜೈ, ಸುಧಾಕರ್ ರೆಡ್ಡಿ ಕಿ ಜೈ.
ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲು ಅವರು ಸಹಕರಿಸಿದರೆ ಜೋರಾದ ಚಪ್ಪಾಳೆಯ ಮುಖಾಂತರ ನಮ್ಮ ಈ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು.
असतो मा सद्गमय, तमसो मा ज्योतिर्गमय, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಆ ಪರಮಾತ್ಮ ದೇವರು ಎಲ್ಲರಿಗೂ ಸಹ ಸದಾ ಒಳಿತನ್ನ ಮಾಡಲಿ. ಈ
ಹಾಗೇನೆ ಹರಿಯುವ ನದಿ ನೀರ ಹಾಗೇನೆ.
ಸುಧಾಕರ.
ಜಾತಿ ಜಾತ್ಯಗಳ ಮರೆತವನೇ, ಜನಮನದಲ್ಲಿ ಬೆರೆತವನೇ. ಜಾತಿ ಜಾತ್ಯಗಳ
ಮರೆತವನೇ, ಜನಮನದಲ್ಲಿ ನೆಲೆತವನೇ, ಹರಿಯುವ ನೀರಿನ ಹಾಗೇನೆ.
ಪ್ರಜಾಪ್ರಭುತ್ವದ ಪ್ರಜಾಪ್ರಭು ನಗರ ನಗುತ್ತಿದೆ ಕಿಲ ಕಿಲನೆ.
ಸುಧಾಕರ.
ದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ವೀರೆ, ಭೂದೇವಿಯ ಪುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜಯ ಹೇ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ತಾರೆ ಕಪಿಲ ಪತಂಜಲ ಗೌತಮ ದಿನನುತ ಭಾರತ ಜನನಿಯ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ನನ್ನ ಷಡಕ್ಷರಿ ಪೊನ್ನ ಪಂಪಲ ತುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ.
ನಗರದಲ್ಲಿ ಚಾಲನೆ ಕೊಟ್ಟಿದ್ದಾರೆ. ಬಹುಶಃ ಈ 3 ವರ್ಷಗಳಲ್ಲಿ chintamani ನಗರಕ್ಕೆ ಒಂದು ಹೊಸ ಸ್ವರೂಪ ತರ್ತಕ್ಕಂಥ ಕೆಲಸವನ್ನ ಅವರು ಮಾಡ್ತಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಹೋಗೋಣ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮಕ್ಕೆ ಕರೆಸಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಾನ್ಯ ಸುಧಾಕರ್ ಸಾಹೇಬರಿಗೆ ಮತ್ತು ವಿಶೇಷವಾಗಿ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ಮತ್ತು ಪೌರಾಯುಕ್ತರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಅನೇಕ ಹೊಸ ಹೊಸ ಯೋಜನೆಗಳನ್ನ ಇಡೀ ಕರ್ನಾಟಕದಲ್ಲಿಯೇ ಅತಿ ಹೆಚ್ಚಿನ ಅನುದಾನವನ್ನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತಂದು ಇಡೀ chintamaniಯ ಅಭಿವೃದ್ಧಿಗಾಗಿ ಸದಾ ಶ್ರಮಿಸಬೇಕು ಅಂತಕ್ಕಂತಹ ಕನಸು ನನಸು ಮಾಡ್ತಿರ್ತಕ್ಕಂತಹ ನಮ್ಮ ಧೀಮಂತ ನಾಯಕ ಸುಧಾಕರ್ ಸರ್ ಅವರು ನಮಗೆ ನಿಜವಾಗಲೂ ಸಮಾಜ
Mustafa, Chand Pasha, Syed Umar, Srinivas Reddy, late Abdul Nazeer Sab, Rudrappa, Lakshminarayana.
ನಮ್ಮ ಅಕೌಂಟ್ಗಳನ್ನು ವೀಕ್ಷಿಸಿಕೊಳ್ಳಿ.
ಜೋರಾದ ಚಪ್ಪಾಳೆ ಬರಲಿ. ಫಲವನ್ನು ಮಾಡುತ್ತಿದ್ದೇವೆ.
ರಚಿತಾ, ಅನುಷಾ,
ರೀತಿ ವಿದ್ಯಾವಂತರಾಗಲಿ. ಪ್ರತಿಯೊಬ್ಬ ಕೌನ್ಸಿಲರ್ನ ಕರೆದು ಅವರಿಗೆ ಸಹಕಾರ, ಅವರಿಗೆ ಕೊಡ್ತಕ್ಕಂಥ ಪ್ರೀತಿ
ಅನುಷಾ ಎಂ,
Anjana,
Nandushree Tapteshwara colony.
ವೈದ್ಯಕೀಯ ಗೋಲ್ಡ್ ಮೆಡಲಿಸ್ಟ್ ಆಗಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ ಅವರಿಗೆ.
Madan Tej.
Madan Tej, Narasimhappa ಅವ್ರ ಮಗ. ಎನ್ ಬಿನ್ ನಾಗರಾಜ್,
ಮುಂದಿನ ವಿದ್ಯಾಭ್ಯಾಸ ಮಾಡಿ ತಾಲೂಕು.
Mohammed Parvez Tank Bund ರಸ್ತೆ.
ನಮ್ಮ ಪೌರ ಕಾರ್ಮಿಕರ ಸಿಬ್ಬಂದಿ, ಇದು ನಮ್ಮ ನಗರಸಭೆ ಹೆಮ್ಮೆ ಇದು.
Uday Kumar, J J colony.
Nisar, Ramesh S, Shafiulla, Sadiq Ahmed, Nawaz Pasha, Nawaz Pasha, Arif, Arif ಯಾರು? ಆರಿಫ್ ಇಲ್ಲಪ್ಪ. ಗಂಗಾ ಯಾರು? ಗಂಗಾ, ರಂಗಮ್ಮ, ರೆಡ್ಡಪ್ಪ ಯಾರು? ರಪ್ಪ ಬದುಕರ, ಫಯಾಜ್ ಪಾಷಾ.